Friends, welcome back to serial Sante. ಶನಿವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಮೀನಾ ಅವರ ಅಮ್ಮನ ತಮ್ಮನ ಮನೆ ಕರೆಸಿ ಅವಮಾನದ ಮೇಲೆ ಅವಮಾನ ಮಾಡ್ತಾನೆ ಇರ್ತಾಳೆ. ಆಗ ಮತ್ತೆ ಎಲ್ಲರೂ ಬರ್ತಾರೆ. ಮೀನಾ ಅವ್ರ ಮಾವ ಕೂಡ ಹೇಳ್ತಾರೆ, ಬೇಡ ಅವಮಾನ ಮಾಡಬೇಡ ಅಂತ. ಹಾಗಲ್ಲ, ದುಡ್ಡು ನಂದು ಅಂದರೆ ನಿಂದಲ್ಲ ಕಣೇ ನಂದು ಅಂತಾರೆ. ನೀವು ನನ್ನ ಕೈ ಕೊಟ್ಮೇಲೆ ಅದು ನಂದೇ ದುಡ್ಡು, ನಾನು ಕೇಳೇ ಕೇಳ್ತೀನಿ ಎಲ್ಲಿ ದುಡ್ಡು ಅಂತ ಹೇಳ್ತಾರೆ. ಹಾಗೆ ಮೀನಾ ಅವರ ಅಮ್ಮಗೆ, ನೀವೇ ಈ ಕಳ್ಳರ ಗ್ಯಾಂಗಾ, ಹೂ ಕಟ್ಟಿ ಮಾರ್ತೀನಿ ಅಂತ ಹೇಳ್ತೀರಾ, ಏನು ಹೂ ಕಟ್ಟಿ ಮಾರೋದು ನೀವು, ಈ ಥರ ಕಳ್ತನ ಮಾಡಿನೇ ಸಂಪಾದನೆ ಮಾಡ್ತೀರಾ, ಎಷ್ಟು ಮನೆಗೆ ಅನ್ನ ಹಾಕ್ತೀರಾ ಅಂತ ಎಲ್ಲ ಹೇಳಿ ಬೈತಾ ಇರ್ತಾರೆ. ನಾನು ಹೆಂಗೆ ಹೆಣ್ಣಾದ್ರೂ ನೋಡ್ರಿ ಎಂಥವಳನ್ನ ನನ್ನ ಮನೆ ಸೊಸೆಗೆ ತಂದಿದ್ದೀನಿ, ಒಂದು ಹೆಣ್ಣು, ಅದು ಒಂದು ಹೆಣ್ಣು, ಎಂಥ ರಿಚ್ ಆಗಿರೋ ಹೆಣ್ಣು ನಾನು ಒಂದು ಮನೆ ಸೊಸೆ ತಂದಿದ್ದೀನಿ, ನೀವು ತಂದಿದ್ದೀರಾ ಕಳ್ಳರ ಸಂತೆನೇ ತಂದಿದ್ದೀರಾ ಮನೆಗೆ ಅಂತ ಹೇಳಿ ಬೈತಾನೇ ಇರ್ತಾಳೆ. ಹಾಗೆಯೇ ಕನಕನ ಅಲ್ಲಿ ಕರೆದು, ನೀನು ಆಗಾಗ ಹೂ ಕಟ್ಟೋ ನೆಪದಲ್ಲಿ ಬರ್ತೀಯಲ್ಲ ಈ ಮನೆಗೆ, ಎಲ್ಲೆಲ್ಲಿ ಏನೇನು ವಸ್ತು ಇದೆ ಅಂತ ನೋಡ್ಕೊಂಡೋಗಿ ತಮ್ಮನ್ನ ಕಳಿಸ್ತಾ ಅಂತ. ಆಗ ಮಂಜ ಕೂಡ ಹೇಳ್ತಾನೆ, ಇಲ್ಲ ನಾನು ಕಳ್ತನ ಮಾಡಿಲ್ಲ ಅಂತ. ಮತ್ತು ಏನು ಎಲ್ಲರೂ ಬಂದ್ಬಿಟ್ಟಿದ್ದೀರಾ ಮನೆಗೆ ಅಂತ ಹೇಳ್ತಾ ಸೂರ್ಯ ಕೇಳ್ತಾನೆ. ಬಂದಿಲ್ಲ, ಇವರೇ ಕರೆಸಿರೋದಪ್ಪ, ನಿಮ್ಮಮ್ಮನೇ ಕರೆಸಿರೋದು ಅಂತ ಹೇಳಿ ರಂಗನಾಥ್ ಅವ್ರು ಕೂಡ ಹೇಳ್ತಾರೆ. ಹಾಗೆ ಹೇಳಿದಾಗ, ಯಾಕೆ ಸಕ್ಕರೆ ಹೀಗೆಲ್ಲ ಮಾಡ್ತಾ ಇದೆಯಾ, ಇದೆಲ್ಲ ತಪ್ಪಲ್ವಾ ಅಂತ ಹೇಳಿದ್ರು ಕೇಳೋದೇ ಇಲ್ಲ. ಪೊಲೀಸರನ್ನ ಕರೆಸು ಅಂತ ಹೇಳಿ ಮನೋಜನ್ಗೆ ಹೇಳ್ತಾಳೆ. ಆಗ ಮನೋಜನ್ಗೆ ಸೂರ್ಯ ಕೂಡ ಕರೆಸು ಕರೆಸು ಅಂತಾನೆ. ರೀ ನೀವು ಕೂಡ ಹೀಗೆ ಹೇಳ್ತೀರಾ ಅಂತ ಮೀನಾ ಅಂದರೆ, ನೀನು ಸುಮ್ಮನೆ ಇರಮ್ಮ, ಕರ್ಸಿದ್ರೆ ಅವ್ನು ತಪ್ಪು ಮಾಡಿಲ್ಲ ಅಂತ ಅವ್ನ ಮನಸಾಕ್ಷಿಗೆ ಗೊತ್ತಿದ್ರೆ ಸಾಕು, ನಿನಗೆ ಗೊತ್ತು ನನಗೆ ಗೊತ್ತು ಅದು ಅಲ್ವಾ ಅಂತ ಹೇಳ್ತಾರೆ. ಹಾಗೇ ನಾನು ನನ್ನ ಮಗನ್ನ ಕಳಿಸಿದ್ದು ಬೈಕ್ ಕದ್ದಿದ್ದ ನಿಜ, ಅದನ್ನು ತಪ್ಪಾಯಿತು ಅಂತ ಕ್ಷಮೆ ಕೇಳೋಕೆ ಕಳಿಸಿದ್ದೆ ಅಂತ ಹೇಳಿದ್ರೆ ಇದೆಲ್ಲ ನಾಟಕ ನಿಮ್ಮದು ಬರೀ ಇದೇ ಆಗೋಯ್ತು ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಮನೋಜ್ ಅವರೇ ಅಂತ ಕರೀತಾರೆ. ನಾನೇ ಅಂತ ಹೇಳಿ ಹೋಗ್ತಾನೆ. ಅಲ್ಲಿಗೆ ಹೋಗಿ ಟಿಕೆಟ್ ಇಸ್ಕೊತಾನೆ ಅಂಡಮಾನ್ದು. ಟಿಕೆಟ್ ಇಸ್ಕೊಂಡ್ಮೇಲೆ ಆ ಕವರ್ ನೋಡ್ತಾನೆ. ಸರ್ ಇದು ನೀವು 80,000 ಕಟ್ಟಿದ್ರಲ್ವ, ಇದರಲ್ಲಿ 10,000 ನಿಮಗೆ ವಾಪಸ್ ಬಂದಿದೆ, ಆಫರ್ ಸಿಕ್ಕಿದೆ ನಿಮಗೆ ಅಂತೇಳಿ. ಅದನ್ನೆಲ್ಲ ಗಮನಿಸಿದ ಸೂರ್ಯ ಬಂದು, ಏಯ್ ನಿಂತ್ಕೊಳ್ಳೋ ಅಂತಾನೆ. ಹಾಂ ಟಿಕೆಟ್ ಬಂದಿದೆ, ನಾನು ಒಳಗಡೆ ಇಟ್ಬಿಟ್ಟು ಬರ್ತೀನಿ, ಒಂದು ನಿಮಿಷ ನಿಂತ್ಕೋ ರಜಾ ಅಂತ ಹೇಳಿ ಕಾರ್ಡ್ ಕಿತ್ಕೋತಾನೆ. ಆಗ ಹೇಳ್ತಾನೆ, ನೋಡು ನೀನು ಯಾವಾಗೋ ರೈಲ್ವೆ ಕೆಲ್ಸಕ್ಕೆ ಸೇರಿಕೊಂಡೆ, ರೈಲ್ವೇದು ನಿನಗೆ ಯಾವಾಗೋ ಇದು ಸಿಕ್ತು ಅಂತ ಎಲ್ಲ ಹೇಳಿ ವಿಚಾರಿಸ್ತಾ ಇರಬೇಕಾದ್ರೆ, ನೋಡಪ್ಪ ನೋಡ್ಕೋ, ಇದು ನಿಂದೇನಾ, ನಿನಗೆ ವಿಶ್ವನಾಥ್ ಕೊಟ್ಟಿದ್ದ ದುಡ್ಡು ಇದೇನಾ ಅಂತ ಹೇಳಿ ಹೇಳ್ತಾನೆ. ಆಗ ಎಲ್ಲ ಮನೋಜನ ಮುಖ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಬಂದು ಇದು ನನ್ನದೇ ದುಡ್ಡು ಅಂತ ಹೇಳಿ ನಾನು ಹೇಳಿದ್ದೆ ನಿಮಗೆ ಮುಂಚೆನೇ, ನಾಯಿ ಮುಂದೆ ಫುಡ್ಡು, ನನ್ನ ಮನೋಜನ ಮುಂದೆ ದುಡ್ಡು ಎರಡು ಇಟ್ಬಾರ್ದು, ಹಂಗೆ ಬೈಕ್ ಹಾಕೊಂಬಿಡುತ್ತೆ ಅಂತ ಅಂತ ಹೇಳಿ ಹೇಳ್ತಾನೆ ಇರ್ತಾನೆ. ಆಗ ಬಂದು ಅದು ಅವ್ರದ್ದೆಲ್ಲ ದುಡ್ಡು ಅಂದರೆ ಪೌಡ್ರಮ್ಮ ಎಷ್ಟೊತ್ತು ಮಾತಾಡ್ದಲ್ಲ ನೀನು, ಎಷ್ಟು ಬೇಕೋ ಅಷ್ಟು ಈಗ ಮಾತಾಡು, ನಿನ್ನ ಗಂಡಂದೇನೆ. ಏನು ಸೂರ್ಯ ಅವರೇ ಯಾವಾಗೂ ಹಾಗಂತೀರಾ, ಅವರಪ್ಪ ಸಂಪಾದನೆ ಮಾಡಿರೋ ದುಡ್ಡು ಕಷ್ಟಪಟ್ಟು ದುಡ್ದಿದ್ದಾರೆ ಅಂತ ಹೇಳ್ತಾ ಅವನ್ನ ಮಂಜನ್ನ ಕೇಳಿದ್ರಲ್ವ, 22 ಲಕ್ಷನೂ ಅದೇ ನಮ್ಮಪ್ಪ ಕಷ್ಟಪಟ್ಟೆ ದುಡ್ದಿದ್ದು, ಎತ್ಕೊಳ್ಳೋ ರೈಟ್ಸ್ ಇಲ್ವಾ ಅಂದರೆ ಏನಕ್ಕೆ ಎತ್ಕೋಬೇಕು ಅಂತ ಎಲ್ಲ ಕೇಳಿ ಇದು ಮಾಡ್ತಾನೆ. ಆಗ ರೋಹಿಣಿ ಕೂಡ ಬೈತಾನೆ. ಆಗ ರೋಹಿಣಿ ಹೇಳು ಮನೋಜ್, ಏನಾದರೂ ಹೇಳು ಅಂತ ಹೇಳಿದಾಗ ಅಮ್ಮ ಬಂದು ತುಂಬ ಇನ್ನೆಲ್ಲಿ ಮಗನ್ನ ಬೈತರು ಅಂದ್ಬಿಟ್ಟು ಅಯ್ಯಯ್ಯಯ್ಯಯ್ಯೋ ಅಯ್ಯಯ್ಯೋ ನಾನೇ ತಪ್ಪು ಮಾಡಿಬಿಟ್ಟೆ, ನನ್ನ ಮಗ ಟಿಕೆಟ್ ಬುಕ್ ಮಾಡಬೇಕು ಕಾಸು ಕೊಡಮ್ಮ, ನಾನು ಪೇಮೆಂಟ್ ಬಂದಮೇಲೆ ಕೊಡ್ತೀನಿ ಅಂತ ಹೇಳಿದ್ದ, ಆದರೆ ನಾನೇ ಅದನ್ನ ಮರ್ತೋಗ್ಬಿಟ್ಟೆ ಅಂತ ಹೇಳ್ತಾರೆ. ಆದರೆ ಮೀನಾ ಅದನ್ನು ಬಿಡೋದಕ್ಕೆ ರೆಡಿನೇ ಇರೋದಿಲ್ಲ. ಅಲ್ಲ ಅತ್ತೆ, ಈಗೆಲ್ಲ ಅಷ್ಟು ಮಾತಾಡಿದ್ರಲ್ಲ, ನಿಮ್ಮ ಪೊಲೀಸ್ಗೆ ಫೋನ್ ಮಾಡೋಣವಾ, ನಿಮ್ಮ ಮಗನೇ ಅಲ್ವಾ ಕದ್ದಿರೋದು, ಮಾಡಿ ಈಗ ಮಾಡಿ ಅಂತ ಹೇಳಿ ಮಾತಾಡ್ತಾಳೆ. ಆಗ ಕನಕ ಕೂಡ ಕೇಳ್ತಾಳೆ, ಅಲ್ಲ ಅತ್ತೆ ಅಷ್ಟು ಅವಮಾನ ಮಾಡಿದ್ರಲ್ಲ, ನಮ್ಮನ್ನೆಲ್ಲ ಕೇಳಿದ್ರಲ್ಲ, ಈಗ ನಿಮ್ಮನೇಲೇ ಕಳ್ಳ ಇದ್ದಾರೆ, ಇದಕ್ಕೇನು ಹೇಳ್ತೀರಾ ಅಂತ ಕೂಡ ಹೇಳ್ತಾಳೆ. ಆಗ ಮೀನಾ ಅವರ ಅಮ್ಮ ಹೇಳ್ತಾರೆ, ನೋಡಿ ಬೀಗ್ರೆ, ನಾವು ಆ ಥರ ಇನ್ನೊಬ್ರು ಕಳ್ತನ ಮಾಡಿದ್ದು ತಿನ್ನೋ ಇದು ನಮಗಿಲ್ಲ, ನಾವು ಕಷ್ಟಪಟ್ಟು ದುಡ್ಡು ತಿಂತೀರಿ, ಒಂದೊತ್ತು ಉಪವಾಸ ಇದ್ದರೂ ಇನ್ನೊಬ್ರ ತಟ್ಟೆಗೆ ನಾವು ಕೈ ಹಾಕೋದಿಲ್ಲ ಅಂತಲೇ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಇವ್ರನ್ನ ಕರೆಸಿ ನೀನು ತಪ್ಪು ಮಾಡಿದೆ ಅಂದ್ಕೊಂಡೆ ಸಕ್ಕರೆ, ಆದರೆ ನೀನು ಒಳ್ಳೆ ಕೆಲಸನೇ ಮಾಡಿದ್ಯಾ, ಅವ್ರು ಇಲ್ಲಿಗೆ ಬಂದು ಅವ್ರದ್ದೇನು ತಪ್ಪಿಲ್ಲ ಅಂತ ಸಾಬೀತಾಗಿದೆ, ಅದೇ ಖುಷಿ ಅಂತ ಹೇಳ್ತಾನೆ. ಆಗ ಮನೋಜನ್ನ ರಂಗನಾಥ್ ಅವ್ರು ಕೂಡ, ನಿನ್ನ ಹೆಂಡ್ತಿ ಒಬ್ಳು ಪಕ್ಕ ಇಲ್ಲ ಅಂದಿದ್ದಿದ್ರೆ ಆ ಲಾಡ್ಜೆಲ್ಲ ಅವತ್ತು ನಿನಗೆ ಸರಿಯಾಗಿ ಕೊಟ್ಟಿದ್ದೆ ಅಲ್ವಾ, ಅದೇ ರೀತಿ ಇರೋದು ನಿನಗೆ ಅಂತ ಹೇಳಿ ಎಲ್ಲರೂ ಬೈಯೋದಕ್ಕೆ ಅಂತಲೇ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ರಂಗನಾಥ್ಗೇನು ತುಂಬ ಖುಷಿ ಆಗುತ್ತೆ ಮಂಜುಂದು ಯಾವುದೇ ತಪ್ಪಿಲ್ಲ ಅಂತ. ಮಂಜ ಕೂಡ ಹೇಳ್ತಾನೆ, ಅತ್ತೆ ನೀವು ಕಳ್ಕೊಂಡಿದ್ದು 1 ಲಕ್ಷ ಆದರೆ ನಾನು ಆ ಒಂದು ಕಳ್ಳತನದಿಂದ ನಾನು ನಮ್ಮಪ್ಪನ್ನೇ ಕಳ್ಕೊಂಡೆ ಅಂತ ಹೇಳ್ತಾನೆ. ಆಗ ಮನೋಜ ರಂಗನಾಥ್ ಅವರು ಸಮಾಧಾನ ಮಾಡ್ತಾರೆ, ಅಳಬೇಡ ಅಪ್ಪ, ಆ ದೇವ್ರಂಥ ಮನುಷ್ಯನ ಬಗ್ಗೆ ಇವ್ರ ಮುಂದೆ ಯಾಕೋ ಹೇಳ್ತೀಯಾ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಹಾಗೆಯೇ ಅಂಡಮಾನ್ಗೆ ಟಿಕೆಟ್ ಬುಕ್ ಮಾಡಿರೋದ್ರಿಂದ ಸೂರ್ಯ ಬಂದು ಹನಿಮೂನ್ಗೆ ಹೋಗಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ ಮೀನಾ, ನಾವು ಹೋಗೋಣವಾ ಅಂತ ಹೇಳ್ತಾನೆ. ಹ್ಞೂ ಹೋಗೋಣ ಅಂತ. ಏ ಮನೋಜ, ಎಲ್ಲರಿಗೂ ಮನೆಯವ್ರಿಗೆಲ್ಲ ಹಾಗೆ ಟಿಕೆಟ್ ಬುಕ್ ಮಾಡಿಬಿಡು ಅಂತ ಹೇಳಿದ್ರೆ ಶಾಂತಿ ಎದ್ದು ನಿಂತ್ಕೊತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.